Mysore sandal ಸೋಪ್ಗೆ ರಾಯಭಾರಿ ಆಗೋದಕ್ಕೆ ಇಲ್ಲ ಅಂಬಾಸಿಡರ್ ಆಗೋದಕ್ಕೆ ನಮ್ಮ ಕರ್ನಾಟಕದಲ್ಲಿ ಪ್ರತಿಭೆಗಳು ಇಲ್ವೇ ಇಲ್ವಾ? ಇದು ನಾನು ಮೈಸೂರು ಸ್ಯಾಂಡಲ್ ಕಂಪ್ನಿ ತಯಾರಕರಿಗೆ ನಾನು ನೇರವಾಗಿ ಕೇಳ್ತಿರೋ ಅಂಥ ಪ್ರಶ್ನೆ ಇದು. ನಮ್ಮ ಕರ್ನಾಟಕದಲ್ಲಿ ಇಲ್ಲ ನಮ್ಮ ಚಿತ್ರರಂಗದಲ್ಲಿ ಯಾವುದೇ ರೀತಿ ಪ್ರತಿಭೆಗಳಿಲ್ವಾ? ನಮ್ಮ ಪ್ರತಿಭೆಗಳನ್ನ ನೀವು ಕಡೆಗಾಣಿಸಿ ಹೇಗೆ ಬೇರೆ ಪ್ರತಿಭೆನ ನೀವು ಇಲ್ಲಿಗೆ ತಗೊಬಂದು ರೆಪ್ರೆಸೆಂಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಹೇಳಿ ಅಂತ ಕೇಳ್ಕೊತಾ ಇದ್ದೀನಿ. ನಮ್ಮ ಹಲೋ ಫ್ರೆಂಡ್ಸ್, ನಮಸ್ತೆ, welcome back to my channel. So ನೀವೆಲ್ಲ ಎಲ್ಲರೂ ಹೇಗಿದ್ದೀರಾ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನಾನು ಇವತ್ತೊಂದು ಸ್ಮಾಲ್ ವೈರಲ್ ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂತ ಬಂದಿದ್ದೀನಿ. ಆ ಟಾಪಿಕ್ ಏನಪ್ಪ ಅಂದರೆ, ಮೈಸೂರು ಸ್ಯಾಂಡಲ್ ಸೋಪು ನಮ್ಮ ರಾಜ್ಯದಲ್ಲಿರೋ, ನಮ್ಮ ಕರ್ನಾಟಕದಲ್ಲಿರೋ ಅಂಥ ಪ್ರತಿಭೆಗಳನ್ನ ಕಡೆಗಾಣಿಸಿ ಬೇರೆ ಹೊರ ರಾಜ್ಯದ ಕೆಲವ್ರನ್ನ ಕರ್ಕೊಬಂದು ಇಲ್ಲಿ ಅಡ್ವರ್ಟೈಸ್ಮೆಂಟ್ ಮಾಡೋ ಅಂಥ ಅವಶ್ಯಕತೆ ಏನಿತ್ತು ಅಂತ. ಸೊ ಮೈಸೂರು ಸ್ಯಾಂಡಲ್ ಸೋಪು ನಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಇದು ನಮ್ಮ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಸೋಪಾಗಿರುತ್ತೆ. ಇದು ನಮ್ಮ ನಾಡು, ನಮ್ಮ ಸಂಸ್ಕೃತಿ, ನಮ್ಮ ಕರ್ನಾಟಕ, ನಮ್ಮ ಮೈಸೂರು ಪ್ರತೀಕ ಇದು. ಇದನ್ನ ಬಂದು ನಾಲ್ವಡಿ ಕೃಷ್ಣರಾಜ ಒಡೆಯರು ಸಾವಿರದ ಒಂಬೈನೂರ ಹದಿನಾರರಲ್ಲಿ ಬ್ಯಾಂಗ್ಳೂರು ಒಂದು ಕಂಪ್ನಿ ಕಾರ್ಖಾನೆ ಮಾಡಿ ಅಲ್ಲಿ ಇದ್ರನ್ನ ತಯಾರಿನ ಪ್ರಾರಂಭ ಮಾಡ್ತಾರೆ. ಸೊ ಇದ್ರ ಬಗ್ಗೆ ಏನೇ ನಮ್ಗೆ ಇವತ್ತು ತಿಳಿತಾ ಇದೆ, ಮೈಸೂರು ಸ್ಯಾಂಡಲ್ ಸೋಪ್ ಅನ್ನೋದ್ರ ಬಗ್ಗೆ ಏನೇ ಇದ್ರೂ ಸಹ ಅದು ನಮ್ಮ ರಾಜಮನೆತನ, ನಮ್ಮ ಮೈಸೂರು ರಾಜಮನೆತನದವರು ಕೊಟ್ಟಿರುವಂಥ ಕೊಡುಗೆ ಆಗಿರುತ್ತೆ. ಇವತ್ತು ಆ ರಾಜಮನೆತನನೂ ಸಹ ಇವರು ಗಣನೆಗೆ ತೆಗೆದುಕೊಳ್ಳದೆ ಬೇರೆ ರಾಜ್ಯದ ಯಾವುದೋ ಹೊರ ರಾಜ್ಯದ ಅಭಿನೇತ್ರಿಗಳನ್ನ ಕರ್ಕೊಬಂದು ಇಲ್ಲಿ ಅವ್ರ ಕೈಯಿಂದ ಪ್ರಚಾರ ಮಾಡಿಸುವಂಥ ಅವಶ್ಯಕತೆ ಏನಿದೆ? ಮೈಸೂರು ಸ್ಯಾಂಡಲ್ ಸೋಪ್ ಬಂದು ಇದು ತನ್ನಲ್ಲೇ ಒಂದು ಇಂಪಾರ್ಟೆಂಟ್ ಆ್ಯಂಡ್ ಬ್ರ್ಯಾಂಡೆಡ್ ಬ್ರ್ಯಾಂಡ್ ಆಗಿರುತ್ತೆ. ಇದಕ್ಕೆ ಬ್ರ್ಯಾಂಡ್ ಅನ್ನೋ ಹೆಸರು ಸಹ ತುಂಬ ಕಮ್ಮಿ ಇದೆ, ಯಾಕಂದರೆ ಇದು ವಿಶ್ವ ಪ್ರಸಿದ್ಧವಾದ ಸೋಪು. ಜಗತ್ತಿನಲ್ಲಿ ಇದೆ ಇದು ಮಾತ್ರ ಏಕೈಕ ಸೋಪ್ ಆಗಿರುತ್ತೆ. ಪ್ಯೂರ್ ಗಂಧದ ಶ್ರೀಗಂಧದ ಎಣ್ಣೆಯಿಂದ ಮಾಡಿರುವಂಥ ಸೋಪ್ ಆಗಿರುತ್ತೆ. ಸೊ ನಾವುಗಳು ಸಹ ನಮ್ಮ ಮೈಸೂರು ಮತ್ತು ಹೊರ ರಾಜ್ಯದಲ್ಲಿ ಈ ಸೋಪಿನ ಮಾರುಕಟ್ಟೆ ತುಂಬ ಚೆನ್ನಾಗಿ ನಡೀತಿರೋದ್ರಿಂದ ಇದ್ರ ಸಂಸ್ಕೃತಿ ಬಗ್ಗೆ, ಇದ್ರ ಬಗ್ಗೆ ನಮಗೆ ಹೊರ ರಾಜ್ಯದವ್ರದ್ದು ಏನು ಅವಶ್ಯಕತೆ ಇದೆ ಪ್ರಚಾರಕ್ಕೆ? ನಮ್ಮ ರಾಜ್ಯದಲ್ಲಿ ಪ್ರತಿಭೆಗಳು ಕಮ್ಮಿ ಇದ್ದಾರಲ್ಲ, ಇಲ್ಲ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಎಂತೆಂಥ ಒಳ್ಳೊಳ್ಳೆ ನಟಿ ನಟಿಯರಿದ್ದಾರೆ, ಅವ್ರನ್ನೆಲ್ಲ ಬಿಟ್ಟು ಹೊರ ರಾಜ್ಯದವ್ರನ್ನ ಕರ್ಕೊಬರುವಂಥ ಅವಶ್ಯಕತೆ ಏನಿತ್ತು? ಸೊ ಅವರು ಕೊಡೋದಕ್ಕಿಂತ ನಮ್ಮ ನಮ್ಮಲ್ಲಿರುವಂಥ ಹೊಸ ಪ್ರತಿಭೆಗಳು ಅಂದರೆ ಈಗ ಮಾಡ್ಲಿಂಗ್ ಸ್ಟಾರ್ಟ್ ಮಾಡಿರ್ತಾರಲ್ಲ ಅಂಥ ಹೆಣ್ಮಕ್ಳನ್ನಾಗಲಿ, ಈಗ ನಮ್ಮ ಉತ್ತರ ಕರ್ನಾಟಕ, ನಮ್ಮ ಉತ್ತರ ಕರ್ನಾಟಕ, ನಮ್ಮ ದಕ್ಷಿಣ ಕರ್ನಾಟಕ, ನಮ್ಮ ಮೈಸೂರು ಪ್ರಾಂತ ನಗರಿ ಅನ್ಬೋದು, ನಮ್ಮ ಕೂರ್ಗು, ನಮ್ಮ ಕೂರಲ್ಲಿ ನಮ್ಮ ಕೂರ್ಗಲ್ಲಿರುವಂಥ ವಸ್ತ್ರ ಸ್ಯಾರಿ ಉಡೋ ಸ್ಟೈಲ್ ಆಗಲಿ, ಇದ್ರನ್ನೆಲ್ಲ ಬಗ್ಗೆ ಒಂದು ಸೊ ಒಂದು ರೆಪ್ರೆಸೆಂಟ್ ಮಾಡಿ ಒಂದು ಸೋಪ್ದು ಅಡ್ವರ್ಟೈಸ್ಮೆಂಟ್ ಎಷ್ಟು ಚೆನ್ನಾಗಿ ಮಾಡ್ಬೋದು. ಇಲ್ಲಿ ನಮ್ಮ ಕರ್ನಾಟಕದ ಸಂಸ್ಕೃತಿನ ನಾವು ಈ ಸೋಪಿನ ಮುಖಾಂತರ ವಿಶ್ವದಾದ್ಯಂತ ತಲುಪಿಸ್ಬೋದು. ಅದನ್ನೆಲ್ಲ ಬಿಟ್ಟು ಒಂದು ಜಸ್ಟ್ ಒಂದು ಸೋಪ್ ಹಿಡ್ಕೊಂಡು ಒಂದು ಫೋಟೋ ಕೊಡೋಕ್ಕೋಸ್ಕರ ಹೋಗಿ ಒಂದು ಹೊರ ರಾಜ್ಯದ ಬೇರೆ ಅಭಿನೇತ್ರಿಗಳನ್ನ ನಮ್ಮ ರಾಜ್ಯಕ್ಕೆ ಕರ್ಕೊಬಂದು ನಮ್ಮ ಪ್ರತಿಭೆಗಳನ್ನ ಇವ್ರು ಹಾಳು ಮಾಡ್ತಾರೆ. ಅದೇ ರೀತಿ ನಮ್ಮ ಪ್ರತಿಭೆಗಳಿಗೂ ಬೇರೆ ರಾಜ್ಯದಲ್ಲಿ ಅಷ್ಟು ಅವಕಾಶಗಳಿದ್ದಾವ? ಸೊ ಅದು ನಮಗೆ ಗೊತ್ತಿಲ್ಲ. ಸೊ ನಮ್ಮಲ್ಲಿ ಒಳ್ಳೊಳ್ಳೆ ನಟಿ ಮ ನಟಿಯರು ಇರೋದ್ರಿಂದ ಅವರು ಕೊಡ್ಬೋದು. ಮತ್ತೆ ತುಂಬ ಒಳ್ಳೊಳ್ಳೆ ಮಾಡೆಲ್ಸ್ಗಳಿದ್ದಾರೆ ಇವತ್ತು. ನಮ್ಮ ಕೂರ್ಗ್ ಕಡೆ ಹೋದರೆ ಅಲ್ಲಿ ಹೆಣ್ಮಕ್ಳುಗಳು ಎಷ್ಟು ಚೆಂದ ಇದ್ದಾರೆ. ಅದೇ ರೀತಿ ಮಂಗಳೂರು, ಉಡುಪಿ, ಕಾರವಾರ, ದಕ್ಷಿಣ ಕನ್ನಡ ಅಲ್ಲೆಲ್ಲ ಹೋದರೆ ಎಷ್ಟು ಒಳ್ಳೊಳ್ಳೆ ಹೆಣ್ಮಕ್ಳು. ಇವ್ರಿಗೆ ನಮ್ಮ ಕನ್ನಡ ನಟಿಯರೇ ಬೇಡ ಅಂದರೆ ನಮ್ಮ ಕನ್ನಡದಲ್ಲಿ ಬಾಕಿ ಪ್ರಾಂತ್ಯದಲ್ಲಿರೋರ್ನು ಸಹ ನಾವು ಕಂದು ಅವರು ಅವ್ರಿಗೊಂದು ಅವಕಾಶ ಕೊಡ್ಬೋದಿತ್ತು. ಅದು ಬಿಟ್ಟು ಇವ್ರು ಆರು ಏಳು ಕೋಟಿನ ಸುಮ್ಮನೆ ಬೇರೆ ಯಾರಿಗೋ ಕೊಡೋದಕ್ಕಿಂತ ಇಲ್ಲಿರೋ ಹೆಣ್ಮಕ್ಳಿಗೆ ಈಗ ಎಜುಕೇಶ್ನಲ್ ಇರ್ತಾರೆ, ಅಂಥ ಹೆಣ್ಮಕ್ಳಿಗೆ ಒಂದು ಮಾಡ್ಲಿಂಗ್ ಅವಕಾಶ ಕೊಟ್ಟರೆ ಅವ್ರಿಗೊಂದು ಮಾಡ್ಲಿಂಗ್ ಅವಕಾಶ ಅವ್ರಿಗೂ ಸಿಕ್ದಂಗೂ ಆಗುತ್ತೆ, ಪ್ಲಸ್ ಅವ್ರ ಎಜುಕೇಷನ್ಗೂ ಸಹ ತುಂಬ ಅನುಕೂಲ ಆಗುತ್ತೆ. ಅದೆಲ್ಲ ಬಿಟ್ಟು ಇವರು ಸುಮ್ಮನೆ ದಂಡಕ್ಕೆ ಹೋಗಿ ಇನ್ನೊಬ್ರು ಬೇರೆ ರಾಜ್ಯದ ಅಭಿನೇತ್ರಿಗಳಿಗೆ ಹೋಗಿ ಮಣೆ ಹಾಕಿದ್ರೆ ಏನು ಪ್ರಯೋಜನ? ಇದು ಅದೇ ಆಯ್ತಲ್ಲ, ತುಂಬಿರೋ ಕೊಡನ ತುಂಬಿ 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 ಇವ್ರು ಹಣ ಹಾಳು ಮಾಡ್ತಾ ಇದ್ದಾರೆ. ಅವ್ರ ಹತ್ರ ಆಲ್ರೆಡಿ ಬೇಜಾನ್ ಹಣಗಳಿದಾವೆ, ಸೊ ಅವ್ರಿಗೆ ಇದ್ರ ಅವಶ್ಯಕತೆ ಇಲ್ಲ. ನಮ್ಮ ಕನ್ನಡದಲ್ಲಿ ಇರುವಂಥ ಕೆಲವ್ರಿಗೆ ಇವ್ರ ಅವಕಾಶಗಳು ಕೊಟ್ಟರೆ ಎಷ್ಟು ಯೂಸ್ ಆಗುತ್ತೆ. ಇವತ್ತು ಅನ್ಎಂಪ್ಲಾಯ್ಮೆಂಟ್ ಅನ್ನೋದು ಎಷ್ಟಿದೆ ನಮ್ಮ ರಾಜ್ಯದಲ್ಲಿ, ಅಷ್ಟೆಲ್ಲ ಅನ್ಎಂಪ್ಲಾಯ್ಮೆಂಟ್ ಇದ್ರೂ ಸಹ ನಮ್ಮ ಜನ ತಿಂಗಳಿಗೆ ಒಂದು ಹತ್ತು ಸಾವಿರ ಹದಿನೈದು ಸಾವಿರ ರೂಪಾಯಿಗೂ ಸಹ ಅದೇನೆ ಹಗಲು ರಾತ್ರಿ ಎಷ್ಟು ಕಷ್ಟ ಬಿಡ್ತಾ ಇದ್ದಾರೆ. ಅಂಥ ಪ್ರತಿಭೆಗಳನ್ನ ಇವ್ರು ಗುರುತಿಸಿ ಅವ್ರಿಗೊಂದು ಅವಕಾಶ ಕೊಡೋದು ಬಿಟ್ಟು ಬೇರೆಯಿಂದ ಕರ್ಕೊಬರುವಂಥ ಅವಶ್ಯಕತೆ ಏನಿತ್ತು? ಇದನ್ನ ಸ್ಥಾಪನೆ ಮಾಡಿದವರು ನಮ್ಮ ರಾಜ ಮನೆತನದವರು, ನಮ್ಮ ಮೈಸೂರು ಒಡೆಯರ್ ಮನೆತನದವರು. ಅವ್ರನ್ನೂ ಸಹ ಇವರು ಯಾವುದೇ ರೀತಿ ಒಂದು ಗಣನೆಗೆ ತೆಗೆದುಕೊಂಡಿಲ್ಲ. ಸೊ ನಮ್ಮ ಮಹಾರಾಜರಿಗೆ ಇದ್ರ ಬಗ್ಗೆ ಕೇಳಿದಾಗ ನಮ್ಮ ಮಹಾರಾಜರು ಹೇಳ್ತಾರೆ, ನಾವು ಇದ್ರ ಇದನ್ನೆಲ್ಲ ನಾವು ಪ್ರಚಾರಕ್ಕೆ ಮಾಡಲ್ಲ, ನಾವು ದುಡ್ಡು ಕಮ್ಮಿ ದುಡ್ಡುಗೋಸ್ಕರ ಮಾಡಲ್ಲ, ನಾನು ಮಾಡಿದ್ರೆ ಫ್ರೀಯಾಗಿ ಮಾಡ್ಕೊಡ್ತೀವಿ. ಸೊ ಇಷ್ಟು ನಮ್ಮ ಇದ್ರ ಇರ್ಬೇಕಾದ್ರೆ ಇವ್ರಿಗೆ ಬೇರೆ ರಾಜ್ಯದ ಬೇಕಾಗಿತ್ತು. ಈಗ ನಮ್ಮ ಮಹಾರಾಜರ ಫ್ಯಾಮಿಲಿನೇ ನೋಡ್ಬೋದು, ಅವ್ರ ಧರ್ಮಪತ್ನಿ ತ್ರಿಷಿಕಾ ದೇವಿ ಅವರು ಇವತ್ತು ಎನಿಮಲ್ ವೆಲ್ಫೇರ್ ಅಲ್ಲಿ ಅವ್ರು ಎಷ್ಟು ಒಳ್ಳೆ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ, ಎಷ್ಟು ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ. ಎಲೆ ಮರೆ ಕಾಯಿ ತರ ಅವ್ರು ಎಲ್ಲೂ ಪ್ರಚಾರ ತಗೊಂಡಿಲ್ಲ. ಇದು ತುಂಬಾ ಜನಕ್ಕೆ ಗೊತ್ತಿಲ್ಲ ಅನ್ಕೋತೀನಿ. ಅವರು ಸಹ ಎನಿಮಲ್ ವೆಲ್ಫೇರ್ ಅಲ್ಲಿ ತುಂಬಾ ಒಳ್ಳೊಳ್ಳೆ ವರ್ಕ್ ಮಾಡ್ತಾ ಇದ್ದಾರೆ ನಮ್ಮ ಮಹಾರಾಣಿಯವರು ಸಹ. ಅವ್ರು ಅವ್ರಕ್ಕಿಂತಾನು ಇವ್ರುಗಳು ಚಂದ ಇದ್ದಾರಾ, ಅವ್ರಕ್ಕಿಂತಾನು ಲಕ್ಷಣವಾಗಿದ್ದಾರಾ? ನಮ್ಮ ಎಲ್ಲ ನಮ್ಮ ಕರ್ನಾಟಕದಲ್ಲೇನೆ ಸಹ ಎಷ್ಟು ಸಂಸ್ಕೃತಿಗಳಲ್ಲಿ ವಿವಿಧತೆಯಲ್ಲಿ ಏಕತೆ ಅನ್ನೋ ಹಾಗೆ ಒಂದೊಂದು ರಾ ಜಾಗದ್ದು ಒಂದೊಂದು ಸಂಸ್ಕೃತಿ ಇದೆ. ಸೊ ಎಲ್ಲ ಜಾಗದ ಒಂದು ಸಂಸ್ಕೃತಿನ ಒಂದು ಅಡ್ವರ್ಟೈಸ್ಮೆಂಟಲ್ಲಿ ಇವ್ರು ಚೆನ್ನಾಗಿ ಮಾಡ್ಬೋದಿತ್ತು. ಆ ಅಡ್ವರ್ಟೈಸ್ಮೆಂಟು ವಿಶ್ವ ಮಟ್ಟದಲ್ಲಿ ಹೋಗಿ ನಮ್ಮ ಮೈಸೂರು, ನಮ್ಮ ಕರ್ನಾಟಕ, ನಮ್ಮ ಕಾವೇರಿ, ನಮ್ಮ ಕ ಇದಕ್ಕೆ ಕನ್ನಡ ಭಾಷೆಗೆ ತುಂಬ ಅನುಕೂಲ ಆಯ್ತಿತ್ತು. ಸೊ ಇವ್ರುಗಳು ಆ ರೀತಿ ಮಾಡ್ದೇನೆ ಹೊರ ರಾಜ್ಯದ ನಟಿಯರಿಗೆ ಇವ್ರು ಇಲ್ಲಿ ಅವಕಾಶ ಕೊಡ್ತಾ ಇದ್ದಾರೆ. ನಮ್ಮ ಕನ್ನಡದಲ್ಲಿ ಸಹ ಎಂತೆಂಥ ಒಳ್ಳೊಳ್ಳೆ ನಟಿಯರಿದ್ದಾರೆ, ಅವ್ರನ್ನೆಲ್ಲ ಇವ್ರು ಯಾಕೆ ಗಣನೆಗೆ ತೆಗೆದುಕೊಂಡಿಲ್ಲ? ಈಗ ತುಂಬಿರೋ ಕೊಡಕ್ಕೆ ಇವ್ರು ನೀರು ಹಾಕಿ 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 ಆ ನೀರನ್ನ ವ್ಯರ್ಥ ಮಾಡ್ತಾ ಇದ್ದಾರೆ. ಅದೇ ನೀರನ್ನ ಇಲ್ಲಿ ಅವಕ ಅವಕ ಅವಕಾಶ ಇರೋರ್ಗೆ, ಅವಶ್ಯಕತೆ ಇರೋರ್ಗೆ ಕೊಟ್ಟರೆ ಎಷ್ಟು ಒಳ್ಳೇದಾಗುತ್ತೆ. ಸೊ ಈಗ ನಮ್ಮ ಕನ್ನಡ ಸಂಘ ಸಂಘಟನೆಗಳು ಎಲ್ಲಿದ್ದಾರೆ? ಅವರೆಲ್ಲ ಏನಕ್ಕೆ ಇದ್ರ ಬಗ್ಗೆ ಮಾತಾಡ್ತಿಲ್ಲ? ಇದ್ರ ಬಗ್ಗೆ ಮಾತಾಡಿರೋಂಥ ಏಕೈಕ ವ್ಯಕ್ತಿ ಯಾರಪ್ಪ ಅಂದ್ರೆ ನಮ್ಮ ವಾಟಾಳ್ ನಾಗರಾಜ್ ಅವ್ರು ಮಾತ್ರ ಇದ್ರ ಬಗ್ಗೆ ಹೇಳಿದ್ದಾರೆ. ವಾಟಾಳ್ ನಾಗರಾಜು ನಮಗೆ ಅವರೆಲ್ಲ ಅವಶ್ಯಕತೆ ಇದೆಯಾ, ನಮ್ಮ ನಟಿಯರಿಗೆ ಇವ್ರು ಯಾಕೆ ಅವಕಾಶ ಕೊಟ್ಟಿಲ್ಲ ಅಂತ ಅವರೊಬ್ರು ಮಾತ್ರ ಇದ್ರ ಬಗ್ಗೆ ಧ್ವನಿ ಎತ್ತಿದ್ದಾರೆ ಹೊರತು ಅದ್ರ ಅವ್ರನ್ನ ಬಿಟ್ಟು ಬೇರೆ ಇನ್ಯಾವುದೇ ರಾಜಕೀಯ ವ್ಯಕ್ತಿಗಳಾಗ್ಲಿ, ಸಿನಿಮಾ ಸ್ಟಾರ್ಗಳಾಗ್ಲಿ ಇದ್ರ ಬಗ್ಗೆ ಧ್ವನಿ ಎತ್ತಿಲ್ಲ. ಸೊ ಯಾಕೆ ಈಗ ಇವರ ಕನ್ನಡ ಪ್ರೀತಿ ಎಲ್ಲಿ ಹೋಯ್ತು? ಈಗ ಇವರು ಬರ್ತಾರಲ್ಲ ಕನ್ನಡ ಮಾತಾಡಿ, ಪಾಪ ನಾರ್ತ್ ಇಂಡಿಯನ್ಸ್ ಇಲ್ಲಿ ಜೀವನ ಕಂಡ್ಕೊಳ್ಳೋಕಂತ ಬಂದಿರ್ತಾರೆ, ಅವ್ರನ್ನ ಇಟ್ಕೊಂಡು ಇವ್ರುಗಳು ಕನ್ನಡ ಮಾತಾಡು, ಅದು ಮಾತಾಡು, ಇದು ಮಾತಾಡು ಅಂತಾರೆ. ಇವತ್ತು ನಮ್ಮ ಕನ್ನಡ ನಮ್ಮ ಅಭಿನೇತ್ರಿಗಳಿಗೆ, ನಮ್ಮ ಇಲ್ಲಿರೋ ಆ ಕಲಾವಿದರಿಗೆ ತೊಂದರೆ ಕೊಟ್ಕೊಂಡು ಇವ್ರು ಹೋಗಿ ಬ ಹೊರ ರಾಜ್ಯದವ್ರನ್ನ ಕರ್ಕೊ ಬರ್ತಿದ್ದಾರೆ. ಇವತ್ತು ಯಾಕೆ ನಮ್ಮ ಕನ್ನಡ ಸಂಘಟನೆಗಳು ಯಾರು ಯಾಕೆ ಮಾತಾಡ್ತಿಲ್ಲ? ಒಬ್ಬ ಯಾರು ಒಬ್ರು ಬರ್ತಾರೆ, ಒಬ್ರು ನಾರ್ತ್ ಇಂಡಿಯನ್, ಅವ್ರಿಗೆ ಕನ್ನಡ ಮಾತಾಡಕ್ ಆಗಲ್ಲ, ಅರ್ಥ ಆಗಲ್ಲ, ಆದ್ರೂ ಅವ್ರು ಮಾತಾಡೋ ಪ್ರಯತ್ನ ಪಡ್ತಾರೆ. ಅಂಥವ್ರನ್ನ ಇಟ್ಕೊಂಡು ಇವ್ರು ವಿಡಿಯೋಸ್ ಮಾಡ್ಕೊಂಡು ಅವ್ರಿಗೆ ತೊಂದರೆ ಕೊಡೋದಕ್ಕಿಂತ ಬೆಟರ್ ಅಲ್ವಾ? ಹಾಂ, ಇನ್ನು ಡಿಟರ್ಜೆಂಟ್ ಆ್ಯಂಡ್ ಪ್ರೈವೇಟ್ ಲಿಮಿಟೆಡ್ ಇದಾರಲ್ಲ, ಈ ಮೈಸೂರು ಸ್ಯಾಂಡಲ್ ಸೋಪ್ನ ಸ್ಥಾಪನೆ ಮಾಡ್ತಾರೆ ಅಂತ ಅವರು ಕಂಪ್ನಿ ಮುಂದೆ ನಿಂತ್ಕೊಂಡು ಇವ್ರು ಯಾಕೆ ಪ್ರಚಾರ ಮಾಡಲ್ಲ? ನಮ್ಮ ಕನ್ನಡ ಪ್ರತಿಭೆಗಳನ್ನ ಬಿಟ್ಟು ನೀವು ಬೇರೆ ರಾಜ್ಯದ ಪ್ರತಿಭೆಗಳಿಗೆ ಯಾಕೆ ನೀವು ಅವಕಾಶ ಕೊಡ್ತಾ ಇದ್ದೀರಾ ಅಂತ ಯಾಕೆ ಕೇಳಲ್ಲ? ಈ ಕಂಪ್ನಿ ಬಂದು ಬ್ಯಾಂಗ್ಳೂರಲ್ಲಿ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರು ಸ್ಥಾಪಿಸಿರೋರು. ಇದ್ರ ಮೂಲ ಅಧಿಕಾರ ಬಂದು ನಮ್ಮ ಮೈಸೂರು ರಾಜ ಒಡೆಯರದ್ದೇ ಹೊರತು ಬೇರೆಯವ್ರದ್ದಲ್ಲ. ಅವ್ರನ್ನೇ ಇವತ್ತು ಇವ್ರ ಕಡೆಗಾಣಿಸಿ ಯಾರ್ಯಾರನ್ನೋ ಕರ್ಕೊಬಂದು ಈ ಸೋಪ್ ಬಗ್ಗೆ ಪ್ರಚಾರ ಮಾಡುವಂಥ ಅವಶ್ಯಕತೆ ಇವ್ರಿಗೆಲ್ಲ ಏನಿದೆ? ಸೊ ನಂದಿದೊಂದು ಸ್ಮಾಲ್ ಅನಿಸಿಕೆ ಇತ್ತು. ನಿಮ್ಗೇನಾದ್ರು ಇದ್ರ ಬಗ್ಗೆ ತೊಂದರೆ ಆಗಿದ್ದಿದ್ರೆ, ಬೇಜಾರಾಗಿದ್ರೆ ನನಗೆ ಕ್ಷಮೆ ಇರಲಿ. ನಾನು ಮಾತ್ರ ಡೆಫಿನೆಟ್ಲಿ ಇದ್ರ ಅಗೇನೆಸ್ಟ್ ಆಗಿದ್ದೀನಿ. ಪ್ರತಿಭೆಗಳನ್ನ ಉಳಿಸ್ಬೇಕಂದ್ರೆ ನಮ್ಮ ನಾಡು, ನಮ್ಮ ನುಡಿ, ನಮ್ಮ ಇದ್ರ ಗೊತ್ತಿರೋರ್ಗೆ ಮಾತ್ರ ಕೊಡಬೇಕೇ ಹೊರತು ನಮ್ಮ ಕರ್ನಾಟಕದ ಒಳಗಿರೋ ಅಂತ ಪ್ರತಿಭೆ ಕೊಡಬೇಕು. ಬೇರೆ ರಾಜ್ಯದವ್ರನ್ನ ಇವ್ರು ಕರ್ಕೊ ಬಂದಿದ್ದಾರೆ, ಅವ್ರದ್ದೇನಾದ್ರು ಕಾಂಟ್ರಿಬ್ಯೂಷನ್ ಇದೆಯಾ ಕನ್ನಡಕ್ಕಾಗ್ಲಿ? ಹೊರ ರಾಜ್ಯದ ಪ್ರತಿಭೆನ ಇವ್ರು ಕರ್ಕೊ ಬರ್ತಿದ್ದಾರೆ, ಆ ಪ್ರತಿಭೆಗೆ ಏನಾದ್ರು ಕರ್ನಾಟಕದಲ್ಲಿ ಅವ್ರದ್ದು ಏನಾದ್ರು ಕಾಂಟ್ರಿಬ್ಯೂಷನ್ ಇದೆಯಾ? ಅವ್ರೇನಾದ್ರು ಕನ್ನಡ ಸಿನಿಮಾ ರಂಗದ ಬಗ್ಗೆ ಏನಾದ್ರು ಗೊತ್ತಿದ್ಯಾ? ಅವ್ರಿಗೆ ನಮ್ಮ ರಾಜ್ಕುಮಾರ್ ಬಗ್ಗೆ ಗೊತ್ತಿದ್ಯಾ? ವಿಷ್ಣುವರ್ಧನ್ ಸರ್ ಬಗ್ಗೆ ಗೊತ್ತಿದ್ಯಾ? ಅಂಬರೀಷ್ ಅವ್ರ ಬಗ್ಗೆ ಗೊತ್ತಿದ್ಯಾ? ಅವ್ರಿಗೇನ್ ಗೊತ್ತಿದೆ? ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ಅವ್ರಿಗೇನಾದ್ರು ಗೊತ್ತಿದ್ಯಾ? ಸೊ ಅವ್ರಿಗೆ ಬ ನಮ್ಮ ನಾಡು ನುಡಿ, ನಮ್ಮ ನೆಲ, ನಮ್ಮ ಸಂಸ್ಕೃತಿ ಬಗ್ಗೆ ಏನಾದ್ರು ಗೊತ್ತಿದೆಯಾ? ಅಂಥವ್ರನ್ನೆಲ್ಲ ಏನಕ್ಕೆ ಇವರು ಕರ್ಕೊಬಂದು ಮಣೆ ಹಾಕ್ತಾ ಇದ್ದಾರೆ? ಫಿಲಮ್ ಮಾಡ್ಬೇಕಾ? ಫಿಲಮ್ ಮಾಡಿ, ಅದೊಂಥರ. ಈಗ ನಮ್ಮ ಇದು ನಮ್ಮ ಮೈಸೂರು ಸ್ಯಾಂಡಲ್ ಸೋಪು ಅನ್ನೋದು ಇದು ನಮ್ಮ ಮೈಸೂರ್ದು ಒಂದು ಪ್ರತೀಕ, ಇದು ನಮ್ಮ ಕರ್ನಾಟಕದ ಪ್ರತೀಕ. ನಮ್ಮ ಕರ್ನಾಟಕದ ಪ್ರತೀಕ, ನಾವು ಇದನ್ನ ಬೆಂಬಲಿಸ್ಬೇಕು, ಇದಕ್ಕೆ ಅಂಬಾಸಿಡರ್ ಬೇಕು, ಇದ್ರ ಪ್ರತಿನಿಧಿ ಮಾಡ್ಬೇಕಂದ್ರೆ ನಮ್ಮ ಕರ್ನಾಟಕದವ್ರು ಇರ್ಬೇಕೆ ಹೊರತು ಹೊರ ರಾಜ್ಯದವ್ರ ಅವಶ್ಯಕತೆ ಏನಿದೆ ಇದಕ್ಕೆ ಅಂತ ನನ್ನ ಸಣ್ಣ ಪ್ರಶ್ನೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆಗಳು ಏನೇನಿರುತ್ತೋ ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಹೇಳಿ. ಮತ್ತು ಹಾಗೆ ನನ್ನ ವೀಡಿಯೋಸ್ಗಳನ್ನ ನೀವು ತುಂಬ ಚೆನ್ನಾಗಿ ನೋಡ್ತಾ ಇದ್ದೀರಾ, thank you very much. ಇದೇ ರೀತಿ ನನ್ನ ವೀಡಿಯೋಸ್ಗಳನ್ನ ನೋಡ್ತಾ ಇರಿ, ನನಗೆ ಪ್ರೋತ್ಸಾಹ ಕೊಡ್ತಾ ಇರಿ. ಸೊ ನಿಮಗೆ ಇದ್ರ ಬಗ್ಗೆ ಏನು ಅನಿಸಿಕೆ ಇದೆ ಅನ್ನೋದ್ರ ಬಗ್ಗೆ ನನಗೆ ದಯವಿಟ್ಟು ತಿಳಿಸ್ಕೊಡಿ. ಧನ್ಯವಾದಗಳು, thank you very much. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋ ಜೊತೆ. ಕೆ ಎಸ್ ಡಿ ಎಲ್ ಅವ್ರಿಗೆ ಕೆ ಎಸ್ ಡಿ ಎಲ್ ಅವ್ರಿಗೆ ನಾನು ಡೈರೆಕ್ಟಾಗಿ ಕೇಳ್ಕೊತಾ ಇದ್ದೀನಿ, ಹೇಳಿ. ಸೊ ನೀವು ಯಾಕೆ ನಮ್ಮ ಕರ್ನಾ ನಮ್ಮ ಕನ್ನ ಕೆ ಎಸ್ ಡಿ ಎಲ್ ಅವರೇ ದಯವಿಟ್ಟು ಹೇಳಿ, ನೀವು ಯಾಕೆ ನಮ್ಮ ಕರ್ನಾಟಕ ಪ್ರತಿಭೆಗಳನ್ನ ತುಳಿಯುವಂಥ ಪ್ರ ಪ್ರಯತ್ನ ಮಾಡ್ತಾ ಇದ್ದೀರಾ? ನಮ್ಮ ದೇಶದಲ್ಲಿ ಇವತ್ತು ಅನ್ಎಂಪ್ಲಾಯ್ಮೆಂಟು ನಮ್ಮ ರಾಜ್ಯದಲ್ಲಿ ತುಂಬ ಇರ್ಬೇಕಾದ್ರೆ ಬೇರೆ ಪ ಪ್ರತಿಭೆನ ನೀವು ಇಲ್ಲಿ ಏನಕ್ಕೆ ತರ್ತಾ ಇದ್ದೀರಾ? ಹಾಂ, ದಯವಿಟ್ಟು ನಮ್ಮ ಕನ್ನಡನ ಉಳಿಸಿ. ನಮ್ಮ ಕನ್ನಡ, ನಮ್ಮ ಸಂಸ್ಕೃತಿನ ನಮ್ಮ ಜನದಿಂದ, ನಮ್ಮ ಇಲ್ಲಿ ಹುಟ್ಟಿ ಬೆಳೆದು ಇಲ್ಲಿ ಮಾತಾಡೋ, ಇಲ್ಲಿ ಪದ್ಧತಿ ತಿಳಿದಿರೋರಿಂದ ಮಾತ್ರ ಸಾಧ್ಯನೇ ಹೊರತು ಹೊರಗಡೆ ರಾಜ್ಯದವರಿಂದ ಸಾಧ್ಯ ಅಲ್ಲ. ನೀವು ನಮ್ಮ ಸಂಸ್ಕೃತಿನ ಹಾಳು ಮಾಡ್ತಾ ಇದ್ದೀರಾ. Karnataka soap private li Karnataka soap detergent private limited, Bangalore, Mysore sandal ನೇರವಾಗಿ ಹೇಳ್ತಿರುವಂಥ ಪ್ರಶ್ನೆ ಇದು. ದಯವಿಟ್ಟು ಬೇರೆ ರಾಜ್ಯದವ್ರಿಗೆ ಅವಕಾಶ ಕೊಡಬೇಡಿ, ನಮ್ಮ ರಾಜ್ಯದವ್ರಿಗೆ ಅವಕಾಶ ಕೊಡಿ ಅಂತ ನಿಮ್ಮ.